ನಮಸ್ತೆ ಸ್ನೇಹಿತರೆ, ಕನ್ನಡ ಸಾಹಿತ್ಯದಲ್ಲಿ ಕಾವ್ಯಾನಂದ ಅನ್ನುವಂಥ ಕಾವ್ಯನಾಮದಿಂದಲೇ ಗುರುತಿಸಿಕೊಳ್ಳುವಂಥ ಕನ್ನಡದ ಪ್ರಸಿದ್ಧ ಕವಿ ಸಿದ್ದಯ್ಯ ಪುರಾಣಿಕ್ ಅವರು. ಇವರ ಒಂದು ಕವನ ಪೂರ್ವಾಂಗನೆ ಪಶ್ಚಿಮಾಂಗನೆ ಅಂತ. ಮೊದಲು ಕವಿಗಳ ಪರಿಚಯವನ್ನು ನೋಡ್ಕೊಳ್ಳೋಣ. ಕವಿಗಳು ಹುಟ್ಟಿದ್ದು ಜೂನ್ ಹದಿನೆಂಟು ಹತ್ತೊಂಬತ್ತು ನೂರ ಹದಿನೆಂಟು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಮಪುರ ಅನ್ನುವಂಥ ಒಂದು ಗ್ರಾಮದಲ್ಲಿ. ಇವರ ಮರಣ ಸೆಪ್ಟೆಂಬರ್ ಐದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಬೆಂಗಳೂರಿನಲ್ಲಿ. ಕಾವ್ಯಾನಂದ ಅನ್ನುವಂಥ ಕಾವ್ಯನಾಮದಿಂದಲೇ ಗುರುತಿಸ್ಕೋತಾರೆ. ಸಿದ್ದಯ್ಯ ಪುರಾಣಿಕ್ ಅವರು ಕೇವಲ ಒಬ್ಬ ಸಾಹಿತಿಯಲ್ಲ, ಅವರೊಬ್ಬ I A S ಅಧಿಕಾರಿಗಳಾಗಿದ್ದು ಸಾಕಷ್ಟು ಹುದ್ದೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಇವರು ಕಾವ್ಯ, ಸಂಪಾದನೆ, ಕಥೆ, ಕಾದಂಬರಿ, ಮುಖ್ಯವಾಗಿ ಮಕ್ಕಳ ಸಾಹಿತ್ಯ, ನಾಟಕ ಈ ಎಲ್ಲ ಕ್ಷೇತ್ರಗಳಲ್ಲೂ ಸಾಹಿತ್ಯ ಕೃಷಿಯನ್ನ ಮಾಡಿರುವಂಥದ್ದು. ಇವರ ಕೃತಿಗಳನ್ನು ಗಮನಿಸೋದಾದರೆ ಜನಪಾತ, ಕರುಣಾಶ್ರಾವಣ, ಸರೋವರ, ಮೊದಲು ಮಾನವನಾಗು, ಕಲ್ಲೋಲಮಾಲೆ, ಚರಗ, ಹಾಲ್ದೆನೆ, ಮರುಳಸಿದ್ದನ ಕಂತೆ, ವಚನರಾಮ ಇವರ ಪ್ರಮುಖ ಕವನ ಸಂಕಲನಗಳು. ಆತ್ಮಾರ್ಪಣ, ಭಾರತ ವೀರ, ರಜತರೇಖೆ ಹಾಗೂ ಭಗ್ನ ನೂಪುರ ಅನ್ನುವಂಥ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಇವರ ಅತ್ಯಂತ ಪ್ರಸಿದ್ಧ ಕೃತಿ ಶರಣ ಚರಿತಾಮೃತ. ಹಾಗೆ ಬಸವಣ್ಣವರ ಜೀವನ ಹಾಗೂ ಸಂದೇಶ, ಹರ್ಡೇಕರ್ ಮಂಜಪ್ಪನವರು, ಮಿರ್ಜಾ ಗಾಲಿಬ್, ಮಹಾದೇವಿ, ಅಲ್ಲಮಪ್ರಭು ಇವರು ಬರೆದಂಥ ಪ್ರಮುಖ ಜೀವನ ಚರಿತ್ರೆಗಳು. ಕಥಾಮಂಜರಿ, ತುಷಾರಹಾರ ಇವರ ಕಥಾ ಸಂಕಲನಗಳಾದರೆ ತ್ರಿಭುವನ ಮಲ್ಲ ಇವರ ಏಕೈಕ ಒಂದು ಕಾದಂಬರಿಯಾಗಿದೆ. ಮಕ್ಕಳ ಸಾಹಿತ್ಯದಲ್ಲೂ ಕೂಡ ಇವರು ಸಾಕಷ್ಟು ಸೇವೆಯನ್ನು ಗೈದಿದ್ದಾರೆ. ತುಪ್ಪ ರೊಟ್ಟಿಗೆಗೆ, ಗಿಲ್ಗಿರಿ ಗಿಲ್ಗಿಚ್, ತಿರುಗಲೆ ತಿರುಗಲೆ ತಿರುಗುಯ್ಯಾಲೆ, ನ್ಯಾಯ ನಿರ್ಣಯ, ಬಣ್ಣದ ಓಕುಳಿ, ಶಿಶು ಸಾಹಿತ್ಯ ಇವರ ಪ್ರಮುಖ ಕೃತಿಗಳಾಗಿವೆ. ಅಷ್ಟೇ ಅಲ್ಲದೆ ನಜೀರ್ ಅಕ್ಬರಾದಿ ಹಾಗೂ ಒಂದು ಊರಿನ ಕತೆ ಇವರು ಬರೆದಂಥ ಅನುವಾದ ಕೃತಿಗಳು ಅಂತ ಹೇಳ್ಬೋದು. ಇವರ ಅಪಾರ ಸಾಹಿತ್ಯ ಸೇವೆಗೆ ಗುಲ್ಬರ್ಗಾದಲ್ಲಿ ನಡೆದಂಥ ಐವತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಕರ್ನಾಟಕ ವಿಶ್ವವಿದ್ಯಾಲಯ ಸೇರಿದಂತೆ ಹಲವು ವಿಶ್ವವಿದ್ಯಾಲಯಗಳಲ್ಲಿ ಇವರು ಸೇರಿದಂತೆ ಅನೇಕ ಗೌರವಗಳನ್ನು ಅಲ್ಲಿ ವಿಶ್ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಜೊತೆಗೆ ಅನೇಕ ಪ್ರಶಸ್ತಿಗಳು ಕೂಡ ಸಿದ್ದಯ್ಯ ಪುರಾಣಿಕ್ ಅವರನ್ನ ಅರಸಿ ಬಂದಿವೆ ಅಂತ ಹೇಳ್ಬೋದು. ಪುರಾಣಿಕರ ಒಂದು ಕವನ ಪೂರ್ವಾಂಗನೆ ಪಶ್ಚಿಮಾಂಗನೆ.
ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆ ಈ ಕವನದ ಹೆಸರನ್ನ ಕೇಳಿದಾಗ ನನಗೆ ಕನಕದಾಸರ ರಾಮಧಾನ್ಯ ಚರಿತೆ ಅನ್ನುವಂಥ ಒಂದು ಕಾವ್ಯ ನೆನಪಾಯಿತು. ರಾಮಧಾನ್ಯ ಚರಿತೆಯಲ್ಲಿ ಭತ್ತ ಮತ್ತು ರಾಗಿಯ ನಡುವಿನ ಸಂಘರ್ಷವನ್ನ ಅಲ್ಲಿ ಕವಿ ಹೇಳಿದ್ರೆ, ಅಂದ್ರೆ ಇಲ್ಲಿ ರಾಗಿ ಮತ್ತು ಭತ್ತ ಶ್ರೀಮಂತ ಮತ್ತು ಬಡವ ವರ್ಗವನ್ನ ಪ್ರತಿನಿಧಿಸುವಂಥದ್ದು. ಆ ರೀತಿ ಕನಕದಾಸರು ಅಲ್ಲಿ ಕಾವ್ಯವನ್ನ ರಚನೆ ಮಾಡ್ತಾರೆ. ಅದೇ ತರನಾಗಿ ಪೂರ್ವಾಂಗನೆ ಮತ್ತು ಈ ಪಶ್ಚಿಮಾಂಗನೆ ಅನ್ನುವಂಥದ್ದೇನು ಕವನ ಇದೆಯಲ್ಲ, ಇದು ಈ ವರ್ಣಭೇದವನ್ನ ಹೇಳುವಂಥದ್ದು. ಅದು ವರ್ಗಭೇದವನ್ನ ಹೇಳಿದ್ರೆ ಇದು ವರ್ಗ ಭೇದ ಅಲ್ಲ, ವರ್ಣಭೇದವನ್ನ ಹೇಳುವಂಥ ಒಂದು ಕವನ ಅಂತ ಹೇಳಿ ಹೇಳ್ಬೋದು. ಆ ಸರ್ವೇ ಸಾಮಾನ್ಯವಾಗಿ ನಮ್ಮ ಇಲ್ಲಿ ಒಂದು ನಂಬಿಕೆ ಇದೆ, ಕಪ್ಪು ಅಂದ್ರೆ ಅನಿಷ್ಟ, ಕೆಟ್ಟದು, ಬಿಳಿ ಅಂದ್ರೆ ಶುಭ ಸೂಚಕ ಅನ್ನುವಂಥ ಪೂರ್ವಾಗ್ರಹ ಪೀಡಿತ ಇದೆ. ಹಾಗೆ ರೂಪ, ಅಂದ ಚಂದ ಅಥವಾ ದೈಹಿಕತೆ, ನಾವು ಬಾಡಿ ಶೇಮಿಂಗ್ ಅಂತ ಹೇಳ್ತೀವಿ, ಇವೆಲ್ಲವೂ ಏನು ಅಂದ್ರೆ ಆ ಬಹಿರಂಗ ದೃಷ್ಟಿ ಗೋಚರವಾಗುವಂಥದ್ದು. ಆದರೆ ಇವುಗಳನ್ನ ಹೊರತುಪಡಿಸಿ ಅಂತರಂಗದಲ್ಲೂ ಒಂದಿಷ್ಟು ಮೌಲ್ಯಗಳಿವೆ, ಅವುಗಳನ್ನ ನಾವು ಯಾವತ್ತೂ ಏನು ಅಂದ್ರೆ ನೋಡೋದಿಲ್ಲ ಅನ್ನುವಂಥದ್ದನ್ನ ಆ ಕವಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಎಲ್ ಹೇಗೆ ರಾಮಧಾನ್ಯ ಚರಿತೆಯಲ್ಲಿ ಅಲ್ಲಿ ರಾಗಿ ಮತ್ತು ನಾವು ಭತ್ತ ಅಂತ ಹೇಳ್ತೀವಿ, ರಾಗಿ ಕಪ್ಪಾಗಿರ್ತದೆ, ಭತ್ತನೂ ಅಲ್ಲಿ ಏನು ಅಂತಂದ್ರೆ ಅಥವಾ ಅಕ್ಕಿ ಅಂತ ಹೇಳ್ತೀವಿ, ಅದು ಬೆಳ್ಳಗಿರ್ತದೆ. ಆ ರೀತಿ ವರ್ಗ ಸಂಘರ್ಷ ನಡೆದರೆ ಇಲ್ಲಿ ಕಪ್ಪು ಮತ್ತು ಬಿಳುಪುಗಳ ನಡುವಿನ ಒಂದು ಸಂಘರ್ಷವನ್ನ ಏನು ಅಂತಂದ್ರೆ ಕವಿ ತಮ್ಮ ಪದ್ಯದ ಮೂಲಕ ಹೇಳ್ತಾ ಹೋಗುವಂಥದ್ದನ್ನ ನಾವು ನೋಡ್ತೀವಿ. ಪದ್ಯವನ್ನ ನೋಡೋಣ. ನಾ ಕರಿಯಳೆಂದು ನೀ ಜರೆಯಬೇಡ, ಬಿಳಿ ಗೆಳತಿ ಗರ್ವದಿಂದ, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು ಹೇಳಾವ ಹಿರಿಮೆಯಿಂದ, ಬಿಳಿಯ ಮೋಡ ನೀಡುವುದು ಇಳೆಗೆ ಬರಿಯ ಬೆಡಗು ಅಂದ ಚಂದ, ಇಳೆಯ ಜೀವ ಮಳೆ ಬರುವುದಕ್ಕೆ ಕರಿ ಮೋಡದಿಂದ ಮಾ ಮೋಡ ಮಾತ್ರದಿಂದ. ಕ ಆಗ್ಲೇ ಹೇಳಿದ ಹಾಗೆ ಕ ಕಪ್ಪು ಮತ್ತು ಬಿಳುಪುಗಳ ನಡುವಿನ ಈ ಭೇದವನ್ನ ಪ್ರಶ್ನಿಸ್ತಾ ಹೋಗುವಂಥದ್ದನ್ನ ಕವಿ. ನಾ ಕರಿಯಳೆಂದು ನೀ ಜರಿಯಬೇಡ ಬಿಳಿ ಗೆಳತಿಯ ಗರ್ವದಿಂದ. ಇಲ್ಲಿ ಒಂದು ರೀತಿ ಕವಿ ಪದ್ಯವನ್ನ ಏನು ಅಂದ್ರೆ ಒಂದ್ ರೀತಿ ಸಹಜವಾಗಿ ಪ್ರಶ್ನೋತ್ತರಗಳ ಮೂಲಕ ಏನು ಅಂದ್ರೆ ಹೇಳುವಂಥದ್ದನ್ನ ಹೇಳ್ತಾರೆ. ಆ ಕಪ್ಪು ಹೇಳ್ತದಂತೆ ಬಿಳಿಗೆ ಅಥವಾ ಬಿಳಿ ಬಣ್ಣಕ್ಕೆ ಅಥವಾ ಬಿಳಿ ಗೆಳತಿ ಅಂತ ಹೇಳ್ತಿರ್ಲಿ ಹೇಳುವಂಥದ್ದು. ಆ ಕಪ್ಪು ಹೇಳ್ತದಂತ ಬಿಳಿಗೆ, ನೀನ್ ಬಿಳಿ ಇದ್ದೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಗರ್ವದಿಂದ ಮೆರಿಬೇಡ, ಹಾಗೆ ನನ್ನನ್ನು ಜರಿಬೇಡ, ನನ್ನನ್ನು ಕೀಳಾಗಿ ನೋಡ್ಬೇಡ ಅಂತ.
ಕಪ್ಪಿಗಿಂತ ಬಿಳಿಯ ಬಣ್ಣ ಹೆಚ್ಚು ಹೇಳವ ಹಿರಿಮೆಯಿಂದ. ನಮ್ಮಲ್ಲೂ ಕೂಡ ಆ ಮನಸ್ಥಿತಿಗಳಿರುವುದನ್ನೇ ನಾವು ನೋಡ್ತೀವಿ. ಯಾವಾಗ್ಲೂ ಕಪ್ಪು ಅಂದ್ರೆ ಅದು ಚೆನ್ನಾಗಿರಂಗಿಲ್ಲ, ಬಿಳಿ ಅಂದ್ರೆ ಅದು ಹಿರಿಮೆ, ಬೆಳ್ಳಗಿದ್ದಾರೆ ಕಪ್ಪಿದ್ದಾರೆ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇರ್ತೀವಿ. ಬೆಳ್ಳಗಿದ್ದವ್ರಿಗೆ ಹೆಚ್ಚು ನಾವು ಪ್ರಾಮುಖ್ಯತೆಯನ್ನ ಕೊಡುವಂಥದ್ದು ನೋಡ್ತೀವಿ ಸರ್. ಮನುಷ್ಯನ ವಿಷಯ ಬಂದಂಥ ಸಂದರ್ಭದಲ್ಲಿ ಕಪ್ಪಿಗಿಂತ ಬೆ ಬಿಳಿ ಬಣ್ಣ ಹೆಚ್ಚು ಹಿರಿಮೆ ಏನು ಅಂತ ಕವಿ ಕೇಳುವಂಥದ್ದು. ಬಿಳಿಯ ಮೋಡ ನೀಡುವುದು ಇಳೆಗೆ ಬರಿ ಬೆಡಗು ಅಂದ ಚಂದ. ಇಳಿಯ ಜೀವ ಮಳೆ ಬರುವುದಕ್ಕೆ ಕರಿ ಮೋಡ ಮಾತ್ರದಿಂದ. ಬಿಳಿ ಮೋಡ ಭೂಮಿಗೆ ಕೇವಲ ಬೆಡಗು ಅಂದ ಚಂದ ನೀಡ್ತದೆ. ಅಂದ್ರೆ ಬಿಳಿ ಮೋಡಗಳು, ಆಕಾಶದಲ್ಲಿರುವಂಥ ಬಿಳಿ ಮೋಡಗಳು ಅದು ಅಂದ ಚಂದ ಅಷ್ಟೇ ನೀಡ್ತದೆ. ಆದರೆ ಕಪ್ಪು ಮೋಡ ಮಳೆಯ ಸಂಕೇತವಾಗಿ ಭೂಮಿಗೆ, ಅಂದ್ರೆ ನಾವು ಮಳೆ ಬರೋಕ್ಕಿಂತ ಪೂರ್ವದಲ್ಲಿ ನೀವೆಲ್ಲ ನೋಡ್ರಿ ಮೋಡ ಕವಿದಂಥ ವಾತಾವರಣ, ಅದು ಕಪ್ಪು ಆಗಿರ್ತದೆ ಮೋಡ. ಆ ಮೋಡ ಮಳೆಯ ಇನ್ನು ಮಳೆಯ ಸಂಕೇತವನ್ನ ಕೊಡುವಂಥದ್ದು. ಭೂಮಿಗೆ ಮಳೆ ಬೀಳೋದ್ರ ಮೂಲಕ ಇಡೀ ಭೂಮಿ ಮೇಲಿರುವಂಥ ಸಕಲ ರಾಶಿಗಳಿಗೂ ಜೀವ ತುಂಬುವಂಥದ್ದು ಯಾವುದು ಅಂದ್ರೆ ಆ ಕಪ್ಪು ಮೋಡ ಅನ್ನುವಂಥದ್ದನ್ನ ಹೇಳ್ತಾರೆ. ಅದಕ್ಕೆ ಕವಿ ಕಪ್ಪು ಇಲ್ಲಿ ಒಳ್ಳೇದು ಅನ್ನುವಂಥದ್ದನ್ನ, ನಮ್ಮ ಮನಸ್ಥಿತಿಗಳು ಆ ರೀತಿ ಇದೆ. ಕಪ್ಪು ಅಂದ್ರೆ ತ ಅದು ಅನಿಷ್ಟ ಅನ್ನುವಂಥದ್ದು. ಅದಕ್ಕೆ ಕವಿ ಹೇಳೋದು ಆ ಕಪ್ಪು ಮೋಡ ಮಳೆಯನ್ನ ತರಿಸಿ ಭೂಮಿಗೆ ಜೀವಕಳೆಯನ್ನ ತುಂಬ್ತದೆ ಅನ್ನುವಂಥದ್ದನ್ನ. ಮುಂದಿನ ಪದ್ಯ, ಕಣ್ಗೆ ನೋಟ ಕರಿಯ ಆಲೆಯಿಂದಲೇ ಕುರುಡು ಬರಿಯ ಬಿಳುಪು, ಬಿಳಿಯ ಕೇಶಗಳೇ ಮುಪ್ಪು, ಯೌವನದ ವಿಜಯ ವಿಜಯ ಧ್ವಜವು ಕಪ್ಪು, ಕಪ್ಪು ಭೂಮಿಯಲೇ ಬೆಳೆಯಬೇಕು ನೀ ತೊಟ್ಟ ನೂಲ ಬಿಳುಪು, ಬಿಳಿಯ ಮಂಜಿನಲ್ಲಿ ಬೆಳೆಯಬಹುದೇ ಬೆಳೆಯುವುದೆಲ್ಲ ಕಪ್ಪು. ಸರ್ವೇ ಸಾಮಾನ್ಯವಾಗಿ ನಾವು ನಮ್ಮ ಕಣ್ಣಿನ ದೃಷ್ಟಿ ಗೋಚರಿಸುವುದು ಕಣ್ಣಿನ ಆಲೆಯಿಂದ, ಅಂದ್ರೆ ನಮ್ಮ ಕಣ್ಗುಡ್ಡೆ ಅಂತ ಹೇಳ್ತೀವಲ್ಲ ನಾವು, ಅದು ನೋಡಿ ಅದು ಕೂಡ ಕಪ್ಪಾಗಿರ್ತದೆ ಅಂತ. ಇಡೀ ನಮ್ಮ ಕಣ್ಣಿನ ದೃಷ್ಟಿ ಗೋಚರವಾಗುವುದೇ ಆ ಒಂದು ಕರಿ ಆಲೆಗಳಿಂದ. ಕುರುಡು ಬಳಿ ಬಿಳಿಪಿನ ಪೂರ್ತಿ ಕಣ್ಗುಡ್ಡೆ ಇರ್ಲಿಲ್ಲ ಅಂದ್ರೆ ಕಣ್ ಪೂರ್ತಿ ಬಿಳಿಯಾಗಿರ್ತದೆ, ನೀವು ಗಮನಿಸಿರ್ಬೋದು ಕುರುಡನ್ನ. ಅವಾಗ ಅದು ಏನು ಅಂತಂದ್ರೆ ಅದು ಕೇವಲ ಬಿಳಿ ಆಗಿರುತ್ತೆ, ಕಣ್ ಗುಡ್ಡೆನೇ ಇರೋದಿಲ್ಲ ಅಂತ ಹೇಳ್ತೀವಿ, ಅದು ಬಿಳಿ ಅಂತ ಕುರುಡುತನವನ್ನ ಪ್ರತಿನಿಧಿಸ್ತದೆ ಅಂತ. ಇನ್ನು ಬಿಳಿಯ ಕೇಶಗಳೇ ಮುಪ್ಪು, ಯೌವನದ ವಿದಯ ವಿಜಯ ಧ್ವಜವು ಕಪ್ಪು. ಇದು ಕೂಡ ಹೆಂಗಂದ್ರ ನಮ್ಮ ವಯಸ್ಸಿನ ಸೂಚನೆ ಬಿಳಿ ಕೂದಲು, ಯೌವನದ ಒಂದು ಸೂಚನೆ ಯಾವುದು ಅಥವಾ ವಿಜಯ ಧ್ವಜ ಯಾವುದು ಅಂದ್ರೆ ಕಪ್ಪು ಅಂತ ಹೇಳ್ತಾರೆ. ನಾವು ಇವತ್ತಿನ ಕಾಲದಲ್ಲಿ ಸಣ್ಣ ಮಕ್ಕಳಿಗೂ ಬಿಳಿ ಕೂದಲಾಗುವಂಥದ್ದು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ. ಆದ್ರೂ ಕೂಡ ಬಿಳಿಯ ಕೂದಲುಗಳು ಏನಂದ್ರೆ ನಮ್ಮ ವಯಸ್ಸಾಗಿರುವಂಥ ಸಂಕೇತ ಅಂತ ಹೇಳ್ತೀವಿ. ಹಾಗೆ ಕಪ್ಪು ಕೂದಲು ನಮ್ಮ ಯೌವನದ ಸಂಕೇತ ಅಂತ. ಇವತ್ತು ಆ ಬಿಳಿ ಕೂದಲಿಗೂ ಕಪ್ಪು ಬಣ್ಣವನ್ನ ಬಳಿದು ನಾವು ಇನ್ನೂ ಆ ಹರೆಯದವರೇ ಅಂತ ತೋರಿಸುವಂಥ ಜನರ ಮಧ್ಯೆ ನಾವು ಇದ್ದೀವಿ. ಆದ್ರೂ ಕೂಡ ಏನು ಅಂತಂದ್ರೆ ಬಿಳಿ ಅನ್ನೋದು ಅಥವಾ ಬಿಳಿ ಕೂದಲು ಅನ್ನೋದು ನಮಗೆ ವಯಸ್ಸನ್ನ ಸೂಚಿಸಿದ್ರೆ, ಕಪ್ಪು ಅನ್ನುವಂಥದ್ದು ನಮಗೆ ಇನ್ನೂ ಯೌವನವನ್ನ ಸೂಚಿಸ್ತದೆ ಅನ್ನುವಂಥದ್ದನ್ನ ಹೇಳ್ತಾರೆ.
ಕಪ್ಪು ಭೂಮಿಯಲ್ಲಿ ಬೆಳೆಯಬೇಕು ನೀ ತೊಟ್ಟ ನೂಲ ಬಿಳುಪು, ಬಿಳಿಯ ಮಂಜಿನಲ್ಲಿ ಬೆಳೆಯಬಹುದೇ ಬೆಳೆಯುವುದೆಲ್ಲ ಕಪ್ಪು. ನೋಡಿ, ಇದು ಎಷ್ಟು ಸುಂದರವಾಗಿದೆ. ನಾವು ತೊಟ್ಕೊಳ್ಳುವಂಥ ಬಟ್ಟೆ ನೂಲು ಅಂತಂದ್ರೆ ಇಲ್ಲಿ ನಾವು ಹತ್ತಿ ಅಂತ ಹೇಳ್ತೀವಿ. ಆ ಹತ್ತಿಯನ್ನ ನಾವು ಬೆಳೆಯುವಂಥದ್ದು ಎಲ್ಲಿ ಅಂತಂದ್ರೆ ಕಪ್ಪು ಮಣ್ಣಿನ ನೆಲದಲ್ಲಿ. ಕಪ್ಪು ಮಣ್ಣು ನಾವು ಭೂಗೋಳಶಾಸ್ತ್ರ ಓದ್ತಿರ್ಬೇಕಾದ್ರೆ ಆ ಹತ್ತಿಯನ್ನ ಕಪ್ಪು ಮಣ್ಣಲ್ಲಿ ಬೆಳೆಯಲಾಗ್ತದೆ ಅಂತ ಹೇಳಿ ಹೇಳ್ತಿರ್ತೀವಿ. ಹಾಗೆ ಆ ನಮ್ಮ ನೂಲು ಅಥವಾ ನಮ್ಮ ಹತ್ತಿ, ನಾವು ಹಾಕೊಳ್ಳುವಂಥ ಬಟ್ಟೆ ಹತ್ತಿ ಮೂಲಕ ನೂಲಿನ ಮೂಲಕ ಆಗುವಂಥದ್ದು. ಆ ಹತ್ತಿ ಬಟ್ಟೆಯನ್ನು ನಾವು ಏನ್ ಧರಿಸ್ತೀವಲ್ಲ ಅದು ಕೂಡ ಬರೋದು ಎಲ್ಲಿಂದ ಅಂತಂದ್ರೆ ಆ ಕಪ್ಪು ಮಣ್ಣಿನಿಂದ ಅನ್ನುವಂಥದ್ದನ್ನ ಹೇಳ್ತಾರೆ. ಅದ್ರ ಜೊತೆಗೆ ಮತ್ತೊಂದು ಪ್ರಶ್ನೆ ಹಾಕ್ತಾರೆ, ಏನು ಅಂದ್ರೆ ಬಿಳಿಯ ಮಂಜಿನಿಂದ ಬೆಳೆಯಬಹುದೇ? ಹತ್ತಿ ಮೇಲೆ ಒಂದ್ ಹನಿ, ಆ ಹತ್ ಬೆಳೆದಂಥ ಹತ್ತಿ ಮೇಲೆ ನೀರ್ ಬಿದ್ರನೆ ಅಥವಾ ಬರೇ ಮೋಡ ಕವಿದ ವಾತಾವರಣನೇ ಬೆಳೆ ಆದ್ರನೇ ಆ ಬೆಳೆ ಕೆಟ್ಟ ಹೋಗ್ತದೆ ಅಂತ ಹೇಳ್ತಾರೆ. ಆದ್ರಿಂದ ಆ ಬಿಳಿಯ ಮಂಜಿನಿಂದ, ಬಿಳಿ ಅನ್ನೋದು ನಮ್ಗೆ ಅರ್ಥ ಪ್ರತಿನಿಧಿಸ್ತಾ ಇದೆ ಬೆಳ್ಳಗ ಅನ್ನೋದು. ಆ ಬಿಳಿ ಮಂಜನ್ನ ಹಿಮಗಡ್ಡೆಯಿಂದ ನಾವ್ ಎಂದಾದ್ರೂ ಹತ್ತಿಯನ್ನ ಬೆಳೆಯೋದಕ್ಕೆ ಸಾಧ್ಯವೇನು ಅಂತ. ಅದಕ್ಕೇನಂದ್ರೆ ಬೆಳೆಯುವುದೆಲ್ಲ ಕಪ್ಪು. ಸರ್ವೇ ಸಾಮಾನ್ಯವಾಗಿ ವ್ಯವಸಾಯ ಮಾಡ್ಬೇಕಾದ್ರೆ ಕಪ್ಪು ಮಣ್ಣು ಶ್ರೇಷ್ಠ ಅಂತ ಹೇಳಿ ಹೇಳ್ತೀವಿ ನಾವು. ನಾವು ಹೆಚ್ಚಾನ್ ಹೆಚ್ಚು ಆ ಕಪ್ಪು ಮಣ್ಣಲ್ಲೇ ಬೆಳೆಯುವ ಬೆಳೆಗಳನ್ನು ಬೆಳೆಯುವಂಥದ್ದು ಅಂತ. ಅದಕ್ಕೆ ನಾವೆಲ್ಲ ಏನ್ ಬೆಳೆಗಳನ್ನು ಬೆಳಿತೀವೋ ಅದು ಹೆಚ್ಚು ಕಪ್ಪು ಮಣ್ಣಲ್ಲೇ ಬೆಳಿತೀವಿ ಅನ್ನೋದು. ಆದ್ರಿಂದ ಕಪ್ಪು ಶ್ರೇಷ್ಠ ಅನ್ನುವಂಥದ್ದನ್ನ ಆ ಕವಿ ಹೇಳ್ತಾರೆ. ಕರಿಯಳಾದರೂ ಉದಯ ನಾನು, ನೀನಿರುವೆ ಅಸ್ತಮಾನ, ನೀನೇ ತಾವರೆಯು ನಾನೇ ನೈದಿಲೆಯು, ಒಂದೇ ಜಲ ನಿಧಾನ, ನೀ ಬಿಳಿಯ ಹಾಳೆ ನಾ ಕಪ್ಪು ಮಸಿಯು ಆಗೋಣ ಪ್ರೇಮ ಕವನ, ದೇಹಕ್ಕೆ ಬಣ್ಣ ದೇಶಕ್ಕೆ ಬಣ್ಣ ಆತ್ಮಕ್ಕೆ ಯಾವ ಬಣ್ಣ. ಪ್ರಕೃತಿಯಲ್ಲಿ ಜರುಗುವಂಥ ವಿದ್ಯಮಾನಗಳಲ್ಲಿ ಕಪ್ಪು ಉದಯವಾದರೆ ಬಿಳಿ ಅಸ್ತಮಾನವಾಗುತ್ತದೆ ಅನ್ನುವಂಥದ್ದು. ಅಂದ್ರೆ ಹಗಲು ರಾತ್ರಿಗಳ ಕುರಿತು, ಅಂದ್ರೆ ಅದು ರಾತ್ರಿ ಆದ ತಕ್ಷಣ ಏನು ಅಂತಂದ್ರೆ ಮತ್ತೆ ಬೆಳಗಾಗುವಂಥದ್ದು. ಆ ರಾತ್ರಿ ಕಳೆದು ಬೆಳಗಾಗುವುದಕ್ಕೆ ಕಪ್ಪು ಉದಯವಾದರೆ ಬೆಳಕಾಗುತ್ತೆ ಮುಂದೆ ಅಂತ ಹೇಳಿದ್ರೆ ಬಿಳಿ ಅಸ್ತಮಾನವಾಗಿದೆ ಅಂದ್ರೆ ಮುಳುಗ್ ಬಿಡ್ತದೆ, ಬಿಳೆದು ಮುಳುಗ್ ಹೋಗ್ತದೆ, ಸೂರ್ಯಾಸ್ತ ಆಗ್ತದೆ ಅಂತ ಹೇಳ್ತೀವಲ್ಲ. ಆ ಕಪ್ಪಿನಿಂದ ಏನಾಗ್ತದೆ ಅಂದ್ರೆ ಸೂರ್ಯ ರಾತ್ರಿಯಾಗಿ ಬೆಳಕಾದಾಗ ಸೂರ್ಯ ಉದಯ ಆಗ್ತಾನೆ ಅನ್ನುವಂಥದ್ದು. ಅದಕ್ಕೆ ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆ ಅಂತಾನೆ ಕವಿ ಹೇಳೋದು. ಪೂರ್ವದಲ್ಲಿ ಸೂರ್ಯ ಹುಟ್ಟುತ್ತಾನೆ ಅಂದ್ರೆ ಮೊದಲು ರಾತ್ರಿಯಾಗಿರ್ತದೆ, ತದನಂತರ ಉದಯ, ಕಪ್ಪಾದ ಮೇಲೆ ಅಲ್ಲಿ ಬೆಳಕು ಬರೋದು. ಆದ್ರೆ ಬಿಳಿ ಆದ ಮೇಲೆ ಅಂದ್ರೆ ಹಗಲು ಕಳೆದ ಮೇಲೆ ರಾತ್ರಿ ಕತ್ಲ ಅಸ್ತಮಾನ ಆಗದ್ ಹೋಗ್ತದೆ, ಸೂರ್ಯ ಅಸ್ತಮಾನ ಆಗ್ತಾನೆ ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ಹೀಗೆ ಕಪ್ಪಿನ ಬಗ್ಗೆ ಮುಂದುವರೆದು ಹೇಳುವಂಥದ್ದೇನು ಅಂತಂದ್ರೆ, ನಾನೇ ತಾವರೆಯು ನಾನೇ ನೀನೇ ತಾವರೆಯು ನಾನೇ ನೈದಿಲೆಯು ಒಂದೇ ಜಲ ನಿಧಾನ.
ಇಲ್ಲಿ ನಾನು ಜೀವಕಳೆ, ಫಲವಂತಿಕೆ, ದೃಷ್ಟಿ, ಯೌವನ, ಸಮೃದ್ಧಿ ಹಿಂಗ ಸಂಕೇತಗಳನ್ನು ಹೇಳುವಂಥ ಸಂದರ್ಭದಲ್ಲಿ ನೀನೇ ತಾವರೆಯಾಗು. ಇಡೀ ಎಲ್ಲ ನದಿಗಳಿಗೆ ಮಾತೃದೇವತೆ ಯಾವುದು ಅಂದ್ರೆ ತಾವರೆ ಅಂತ ಹೇಳ್ತಾರೆ. ಅದ ತಾವ ನದಿಗಳ ಜನನಕ್ಕೆ ತಾವರೆ ಮೂಲ ಅಂತ ಹೇಳ್ತಾರೆ. ಜೀವದಾಯಕ, ಭೂಮಿ, ಸೃಷ್ಟಿ, ಪ್ರಾಣ, ಚೈತನ್ಯ ಎಲ್ಲ ವಿಶ್ವದ ಪ್ರಕ್ರಿಯೆಗಳೇನು ಅಂತಂದ್ರೆ ಆ ಕಮಲದ ಹುಟ್ಟಿದ ಮೂಲಕ, ಅಂದ್ರೆ ಜಗತ್ತಿಗೆ ಕಮಲ ಹುಟ್ಟೋದ್ರ ಮೂಲಕ ಹುಡ್ತು ಅನ್ನುತ್ತೆ, ಇವೆಲ್ಲ ಹುಡ್ತು ಅಂತ ಹೇಳ್ತಾರೆ. ಅಂತಹ ಕಮಲ ಅಂದ್ರೆ ಆ ಜ್ಞಾನೋದಯದ ಬೆಳಕು ನೀನಾಗು ಅಂತು ಅಂತ ಮಾತನ್ನ ಹೇಳ್ತಾರೆ. ನಾನು ಬಿಳಿಯ ಬಣ್ಣದ ಸುಗಂಧ ಭರಿತವಾದಂಥ ನೈದಿಲೆಯಾಗುವೆ ಅನ್ನುವಂಥದ್ದನ್ನ ಹೇಳ್ತಾರೆ. ಅಂದ್ರೆ ಇಲ್ಲಿ ಅದಲು ಬದಲು ಆಗೋದು ಅಂತ ಕಾರಣ, ನೈದಿಲೆನೂ ನೀರಿನಲ್ಲೇ ಹುಟ್ಟುವಂಥದ್ದು, ಹಾಗೆ ತಾವರೆನೂ ಕೂಡ ಆ ನೀರಿನಲ್ಲೇ ಹುಟ್ಟುವಂಥ, ಎರಡೂ ಜಲದಲ್ಲಿಯೇ ಹುಟ್ಟೋದು. ಹೀಗೆ ಎರಡೂ ಜಲದಲ್ಲಿಯೇ ಹುಟ್ಟುತ್ತಿರ್ಬೇಕಾದ್ರೆ ಈ ಭೇದ ಭಾವಗಳು ಯಾಕೆ ಅನ್ನುವಂಥದ್ದನ್ನ ಇಲ್ಲಿ ಕವಿ ಹೇಳ್ತಾರೆ. ಇವೆರಡೂ ಭೇದ ಭಾವಗಳು ಇರಬಾರ್ದು ಅನ್ನುವಂಥ ಮಾತನ್ನ ಹೇಳ್ತಾರೆ. ಮುಂದುವರೆದ ದೇಹಕ್ಕೆ ಬಣ್ಣ, ದೇಶಕ್ಕೆ ಬಣ್ಣ, ಆತ್ಮಕ್ಕೆ ಯಾವ ಬಣ್ಣ? ಆ, ಈ ಕವನ ನಾನಾಗ್ಲೇ ಹೇಳಿದಂಗೆ ವರ್ಣಭೇದ ನೀತಿಯನ್ನ ಹೇಳ್ಬೇಕಾದ್ರೆ ನಮ್ಮ ದೇಹಕ್ಕೆ ಬಣ್ಣ, ಇಲ್ಲಿ ನಾವು ಯಾರನ್ನ ನೆನ್ಸ್ಕೋತೀವಿ ಅಂದ್ರೆ ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲಾ ಅವ್ರನ್ನ ನೆನ್ಸ್ಕೋಬೇಕು. ದೇಶಕ್ಕೆ ಬಣ್ಣ, ದೇಹಕ್ಕೆ ಬಣ್ಣ. ಆ ದೇಹ ನೆಲ್ಸನ್ ಮಂಡೇಲಾ ಕಪ್ಪು ವರ್ಣೀಯರಾಗಿದ್ದಂಥವ್ರು. ದೇ ದಕ್ಷಿಣ ಆಫ್ರಿಕಾದಲ್ಲಿ ಕಪ್ಪು ವರ್ಣೀಯರನ್ನ ಬದುಕೋದಕ್ಕೆ ಅನರ್ಹರು ಅಂತ ಹೇಳ್ತಾ ಇದ್ರು. ಪ್ರಾಣಿಗಳಿಗಿರುವಂಥ ಬೆಲೆನೂ ಕೂಡ ಅವ್ರಿಗೆ ಸಿಗ್ತಾ ಇರ್ಲಿಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಆದ್ರಿಂದ ದೇಹಕ್ಕೆ ದೇಶಕ್ಕೆ ಬಣ್ಣದ ಬಗ್ಗೆ ಇವತ್ತು ಅಮೇರಿಕಾದವ್ರು ನೋಡ್ರೆ ನಾವು ಭಾರತೀಯರು ಅವ್ರ ಮುಂದೆ ಕಪ್ಪೆ ಅಂತ ಹೇಳ್ಬೋದು. ಆ ಒಂದು ವರ್ಣ ರೀತಿ ಅಥವಾ ಆ ಬಣ್ಣದಕ್ಕೋಸ್ಕರನೇ ಆ ಗೌರವ ಆದರಗಳು ಕಡಿಮೆ ಆಗ್ತವೆ ಅಂತ ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದ ಕಪ್ಪು ಜನರಿಗೋಸ್ಕರನೇ ಹೋರಾಡಿದಂಥದ್ದನ್ನ ನಾವು ನೋಡ್ತೀವಿ. ಅದಕ್ಕೆ ದೇಹಕ್ಕೆ ದೇಶಕ್ಕೆ ಕೊನೆಗೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಈ ವರ್ಣಭೇದ ನೀತಿಯನ್ನ ಆ, ಖಂಡಿಸುವಂಥದ್ದನ್ನ ನೋಡ್ತೀವಿ. ಆದ್ರಿಂದ ದೇಹಕ್ಕೆ ದೇಶಕ್ಕೆ ಬಣ್ಣ ಹೊರತು ಆತ್ಮಕ್ಕೆ ಯಾವ ಬಣ್ಣ ಇಲ್ಲ ಅಂತ. ಆ ನಮ್ಮ ಆತ್ಮಕ್ಕೆ ಯಾವುದೇ ರೀತಿಯಾದಂಥ ಬಣ್ಣ ಇಲ್ಲ. ಇವೆಲ್ಲ ಕೇವಲ ಏನು ಅಂದ್ರೆ ನಮ್ಮ ದೃಷ್ಟಿಕೋನ, ಮನುಷ್ಯನ ದೃಷ್ಟಿಕೋನ ಅಂತ ಹೇಳಲಾಗ್ತದೆ. ನೀ ಹೆಮ್ಮೆ ಪಡುವ ಯಾಂತ್ರಿಕತೆಯೆಲ್ಲ ಭಾವಿಸಲು ಕಪ್ಪು ಕಪ್ಪು ಕಬ್ಬಿಣವು ಕಪ್ಪು, ಯಂತ್ರಗಳು ಕಪ್ಪು, ಕಲ್ಲಿದ್ದಲು ಕಪ್ಪು, ವಾಹನದ ಗಾಲಿ ಅದು ಉಸಿರುವ ಕಪ್ಪು, ಡಾಂಬರಿನ ಬೀದಿ ಕಪ್ಪು, ಈ ಕಪ್ಪು ಪ್ರಿಯವು ಅಪ್ರಿಯವದೇಕೆ ಹೇಳೆನ್ನ ಮೈಯ ಕಪ್ಪು. ಮುಂದುವರೆದಿಲ್ಲಿ ಆ ಕವಿ ಹೇಳುವಂಥದ್ದು, ಬಿಳಿಯಂತ ಹೆಮ್ಮೆ ಏನು ಪಡ್ತೀವಲ್ಲ ಅದೆಲ್ಲ ಯಾಂತ್ರಿಕವಾದಂಥದ್ದು ಅಂತ. ಯಾಕಂದ್ರೆ ನಾವು ಬಳಸುವಂಥ ಕಬ್ಬಿಣ ಅದು ಕೂಡ ಏನಂದ್ರೆ ಕಪ್ಪಾಗಿರ್ತದೆ. ಹಾಗೆ ನಾವು ಯಂತ್ರಗಳು, ಕೆಲಸ ಮಾಡುವಂಥ ಯಂತ್ರಗಳು ಕೂಡ ಏನು ಅಂದ್ರೆ ಅಲ್ಲಿ ಕಪ್ಪಾಗಿರ್ತದೆ. ಕಲ್ಲಿದ್ದಲು ಬಂಗಾರದಕ್ಕಿಂತ ಹೆಚ್ಚು ಬೆಲೆ, ಅದು ಕೂಡ ಏನು ಅಂತಂದ್ರೆ ಕಪ್ಪಾಗಿರುವಂಥದ್ದು. ವಾಹನದ ಗಾಲಿ, ಟೈರ್ ಅಂತ ಹೇಳ್ತೀವಲ್ಲ, ಅದು ಕೂಡ ಕಪ್ಪಾಗಿರ್ತದೆ. ಹಾಗೆ ಆ ವಾಹನದಿಂದ ಬರುವಂಥ ಹೊಗೆ, ಅದರ ಉಸಿರು ಅಂತ ಹೇಳ್ತಾರೆ, ಆ ಹೊಗೆನೂ ಕೂಡ ಕಪ್ಪು. ಹಾಗೆ ನಾವು ಚಲಿಸುವಂಥ ರಸ್ತೆ, ಆ ಡಾಂಬರಿನ ಬೀದಿನೂ ಕೂಡ ಕಪ್ಪು. ಈ ಕಪ್ಪು ಪ್ರಿಯವೋ ಅಪ್ರಿಯವದೇಕೆ ಹೇಳೆನ್ನ ಮೈಯ ಕಪ್ಪು. ಈ ಎಲ್ಲದರ ಹಿಂದೆ ಇರುವಂಥದ್ದು ಯಾವುದು ಅಂದ್ರೆ ದುಡಿಯುವ ಕೈಗಳು ಕೂಡ ಕಪ್ಪು ಅಂತ. ಹೀಗಿರುವಾಗ ಕಪ್ಪು ಪ್ರಿಯವಾಗಿರ್ಬೇಕು, ಪ್ರಿಯವಾಗಿರ್ಬೇಕಿತ್ತು. ಆದರೆ ವಿಪರ್ಯಾಸ ಅಂದ್ರೆ ಅಪ್ರಿಯವೇ ಕಪ್ಪು ಅನ್ನುವಂಥದ್ದನ್ನು ಹೇಳ್ತಾರೆ. ಇಲ್ಲಿ ಒಳ ಅರ್ಥದಲ್ಲಿ ಏನು ಅಂತಂದ್ರೆ ದುಡಿಯುವಂಥ ಕೈಗಳು ಕಪ್ಪು ಅಂದ್ರೆ ಇಲ್ಲಿ ದಲಿತರು, ಬಡವರು ಇವರು ಕೂಡ ಏನು ಅಂದ್ರೆ, ಅಥವಾ ನಾವು ವರ್ಣ ಭೇದ ಅಂತ ಹೇಳ್ತೀವಲ್ಲ, ಕಪ್ಪು ಜನರು, ಇವ್ರನ್ನೆಲ್ಲ ಏನು ಅಂತಂದ್ರೆ ಆ ಅಲ್ಲಿ ಶೋಷಿತರಾಗಿರುವಂಥವ್ರು ಅಂತ ಹೇಳ್ತಾರೆ ಕವಿ. ಯಾಕಂದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ, ಬೃಹದಾಕಾರದಂಥ ಕೋಟೆ ಕೊತ್ತಲೆಗಳನ್ನ, ಅಣೆಕಟ್ಟುಗಳನ್ನ ಕಟ್ಟುವಂಥವ್ರು ಯಾರು ಅಂತಂದ್ರೆ, ಅಥವಾ ನಿರ್ಮಾಣ ಮಾಡೋರು ಯಾರು ಅಂತಂದ್ರೆ ಅದು ಕೈ ಕಪ್ಪು ಕೈಗಳು ಇರೋರು ಹೊರತು ಬಿಳಿ ಕೈಗಳಿರೋರಲ್ಲ. ಅಂದ್ರೆ ಆ ಶ್ರೀಮಂತರು ಅಂತ ಅಥವಾ ಆ ರೀತಿಯ ಅರ್ಥವನ್ನು ಕೂಡ ಇಲ್ಲಿ ಕವಿ ಹೇಳುವಂಥದ್ದನ್ನು ನೋಡ್ತೀವಿ. ಆ ದುಡಿಯುವಂಥ ಕಪ್ಪು ಕೈಗಳಿಂದಲೇ ಬೃಹತ್ತಾದಂಥ ಅರಮನೆ, ಕಲೆ, ವಾಸ್ತುಶಿಲ್ಪ, ಕಟ್ ಕಟ್ಟಡಗಳು ಇವೆಲ್ಲ ಕೂಡ ಆಗಿರುವಂಥದ್ದನ್ನ ಕವಿ ಇಲ್ಲಿ ಹೇಳುವಂಥದ್ದು. ಆದರೂ ಕೂಡ ನಾವು ಕಪ್ಪನ್ನ ಏನು ಅಂತಂದ್ರೆ ಇಲ್ಲಿ ಅಪ್ರಿಯ ಅಂತಾನೆ ಅರ್ಥ ಮಾಡ್ಕೋತೀವಿ ಅನ್ನುವಂಥದ್ದನ್ನ ಹೇಳ್ತಾರೆ ಕವಿ. ಓ ಶ್ವೇತ ಕನ್ನೆ ಕಲಿಸುವೆ ಬಾರೆ ಶೃಂಗಾರ ಸಾರವನು, ಕುಂಕುಮವನಿಡುವೆ ಬಿಡು ಕೆಂಪು ಕೇಡು ಎಂಬಿ ವಿಚಾರವನು, ಅರಸಿನವ ತೊಡೆವ ತೊಡೆವೆ ತೊಡೆ ಹಳದಿ ತ್ಯಾಜ್ಯವೆಂದೆಂಬ ವಾದವನು, ಹಚ್ಚುವೆನೆ ಕಣ್ಗೆ ಕಾಡಿಗೆಯ ನೋಡು ದರ್ಪಣದಿ ರೂಪವನು. ಇಲ್ಲಿ ಕೇವಲ ಕಪ್ಪು ಬಿಳುಪು ಅಷ್ಟೇ ಕವಿ ಇಲ್ಲಿ ವರ್ಣನೆಯನ್ನ ಮಾಡೋದಿಲ್ಲ, ಕಪ್ಪು ಬಿಳುಪಿಗೆ ಹೇಳ್ತಾ ಇದೆ. ಓ ಶ್ವೇತಕನ್ನೆ ಬಾರೆ ಕಲಿಸುವೆ ಬಾರೆ ಶೃಂಗಾರ ಸಾರವನು. ಇಲ್ಲೇನು ಅಂತಂದ್ರೆ ಬರೀ ನೀನು ಕಪ್ಪು ಬಿಳುಪು ಅನ್ನುವಂಥ ವಾದವನ್ನ ಮಾಡಬೇಡ, ಕುಂಕುಮ ನಿಡುವೆ ಬಿಡೆ ಕೆಂಪು ಕೇಡು. ನಾವು ಕೂಡ ಏನು ಅಂದ್ರೆ ಕೆಂಪು ಅಂದ್ರೆ ಕೇಡು ಅಥವಾ ಡೇಂಜರ್ ಅಂತ ಹೇಳಿ ಹೇಳ್ತೀವಿ, ಹೌದಾ? ಆದರೆ ನಾವು ಹಚ್ಕೊಳ್ಳುವಂಥ ಕುಂಕುಮವೂ ಕೂಡ ಕೆಂಪು. ನಮ್ಮ ಜೀವಧಾರೆಯಾದಂಥ ನಮ್ಮ ದೇಹದಲ್ಲಿ ಹರಿಯುವಂಥ ರಕ್ತವೂ ಕೂಡ ಕೆಂಪು. ರಕ್ತ ದೇಹದಲ್ಲಿ ರಕ್ತನೇ ಹರಿತಾ ಇಲ್ಲ, ರಕ್ತನೇ ಇಲ್ಲ ಅಂದ್ರೆ ಅರ್ಥ ಏನು? ನಾವು ಜೀವಂತ ಇಲ್ಲ ಅಂತಾನೆ ಅರ್ಥ, ಹೌದಾ? ಆದ್ರಿಂದ ನಾವು ಹಚ್ಚಿಕೊಳ್ಳುವಂಥ ಕುಂಕುಮ ಕೂಡ ಕೆಂಪು, ಅದನ್ನ ನಾವು ಕೇಡು ಅಂತ ತಿಳ್ಕೊಬಾರ್ದು. ಹಾಗೆ ಅರಸಿನವ ತೊಡೆವ ತೊಡೆ ಹಳದಿ ತ್ಯಾಜ್ಯವೆಂದೆಂಬ ವಾದವನು. ಹಾಗೆ ಕೂಡ ನಾವು ಹಳದಿ ಬಣ್ಣವನ್ನ ಏನು ಅಂದ್ರೆ ಅದನ್ನು ಕೂಡ ಇಲ್ಲಿ ಜರಿಯುವಂಥದ್ದನ್ನು ನೋಡ್ತೀವಿ. ಇಲ್ಲಿ ತ್ಯಾಜ್ಯ ಅಂದ್ರೆ ಗೊತ್ತಾಯ್ತು, ಮಲ ಅಂತ ಹೇಳಿ ಹೇಳ್ತೀವಿ ನಾವು. ಮಲವನ್ನ ಹಳದಿ ತ್ಯಾಜ್ಯ ಅನ್ನುವಂಥ ವಾದವನ್ನ ನಿಲ್ಲಿಸುವಂತ ಕವಿ ಆ ಬಿಳಿ ಬಣ್ಣಕ್ಕೆ ಹೇಳುವಂಥದ್ದು. ಯಾಕಂದ್ರೆ ಮನುಷ್ಯನ ಆರೋಗ್ಯದ ಹೆಜ್ಜೆ ಗುರುತೆ ನಮ್ಮ ದೇಹದಿಂದ ತ್ಯಾಜ್ಯವನ್ನ ಹೊರ ಹಾಕೋದ್ರಲ್ಲಿ ಅಡಗಿದೆ ಅಂತ. ಮಲಮೂತ್ರಗಳನ್ನ ಹೊರ ಹಾಕಿದಾಗ್ಲೇ ನಮ್ಮ ದೇಹ ಆರೋಗ್ಯವಾಗಿರ್ತದೆ. ಅದಕ್ಕೇನು ಅಂತಂದ್ರೆ ಕವಿ ಹೇಳೋದು, ಈ ಕಪ್ಪು ಕಪ್ಪು ಅನ್ನುವಂಥ ಕೀಳರಮೆಯನ್ನ ಬಿಟ್ಟು ಬಿಡು ಅಂತ ಹೇಳಿ. ಯಾಕೆ ಅಂದ್ರೆ ಹಚ್ಚುವೆ ಕಣ್ಗೆ ಕಾಡಿಗೆಯ ನೋಡು ದರ್ಪಣದಿ ರೂಪನ್ನು. ಕಾಡಿಗೆನ ಚಿಕ್ಕ ಮಕ್ಳು ಹಿಡಿದು ದೊಡ್ಡವರೆಗೂ ಎಲ್ಲರೂ ಹಚ್ಕೋತೀವಿ ನಾವು. ಆ ಕಪ್ಪು ಕಪ್ಪು ಅಂತ ನೀನು ಆ ಕೀಳನ್ನ ಮಾಡ್ತಿದ್ದಿಲ್ಲ, ನಿನ್ನ ನೋಟಕ್ಕೆ ಒಂದ್ಸರಿ ಕಣ್ಣಿಗೆ ಒಂದ್ಸರಿ ಕಾಡಿಗೆಯನ್ನ ಹಚ್ಕೋ, ಆ ದರ್ಪಣದಲ್ಲಿ ಕನ್ನಡಿಯಲ್ಲಿ ನೋಡಿದಾಗ ಆ ನಿನ್ನ ಕಣ್ಣುಗಳು ಎಷ್ಟು ಚಂದವಾಗಿ ಅನಿಸ್ತವೆ ಅನ್ನುವಂಥದ್ದನ್ನ ಹೇಳ್ತಾರೆ. ನಾನು ನಿಜವಾಗ್ಲೂ ಇದನ್ನ ನಾವು ಮಾಡ್ತೀವಿ ಕೂಡ. ಹೆಣ್ಮಕ್ಳು ಆ ಕಣ್ಣಿಗೆ ಕಾಡಿಗೆಯನ್ನ ಹಚ್ಕೊಂಡಾಗ ಆ ಕಣ್ಣುಗಳು ಎಷ್ಟು ತೇಜಸ್ಸಿನಿಂದ ಕೂಡಿರ್ತವೆ ಅನ್ನುವಂಥದ್ದನ್ನ ಹೇಳ್ತಾರೆ. ಆ ಕಪ್ಪು ಕಾಡಿಗೆನೂ ಕೂಡ ಕಪ್ಪೆ ಅನ್ನುವಂಥದ್ದು ಅರಿವನ್ನ ಕವಿ ಇಲ್ಲಿ ಕೊಡ್ತಾರೆ. ನಾ ಕಪಿಲೆ ನನ್ನ ಕೆಚ್ಚಲಲ್ಲಿ ಬಿಳಿಯ ಹಾಲಾಗಿ ಬಾಳುಬಾರೆ, ನೀ ಮೃಗವು ನಿನ್ನ ನಾಭಿಯೊಳು ನಾ ಕಸ್ತೂರಿ ಅಪ್ಪೆ ಬಾರೆ, ನಾ ನೀಲಮೇಘ ನನ್ನುದರದಲ್ಲಿ ಸೆಳೆಮಿಂಚಿನಂತೆ ತೋರೆ, ನೀ ಶ್ವೇತಪದ್ಮ ನಾ ನೀಲಭೃಂಗ ನಿನ್ನೆದೆಯ ಮಧುವ ಹೀರೆ. ಕವಿ ಇಲ್ಲಿ ಇಲ್ಲಿವರೆಗೂ ಕಪ್ಪು ಬಿಳುಪಿನ ಒಂದು ರೀ ವಿಶ್ ಒಂದು ಭೇದ ಭಾವವನ್ನು ಹೇಳ್ತಾ ಇದ್ರೆ, ಈಗ ಹೇಳ್ತಾರೆ ಕೊಡುಕೊಳ್ಳುವಿಕೆ ಅನಿವಾರ್ಯ ಮತ್ತೆ ಅವಶ್ಯಕತೆ ಅದ, ಅಂದ್ರೆ ಹೊಂದಾಣಿಕೆಯಿಂದ ಬಾಳುವಂಥ ಉದಾತ್ತ ಗುಣವನ್ನ ಬೆಳೆಸ್ಕೋಬೇಕು ಅಂತ. ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂಥ ಪಂಪನ ಮಾತು ನಮಗಿಲ್ಲಿ ನೆನಪು ಬರ್ತದೆ. ಸೌಂದರ್ಯ ಶೃಂಗಾರ ಅನ್ನುವಂಥ ಕೇವಲ ಬಿಳಿ ಬಣ್ಣದಲ್ಲಿ ಇಲ್ಲೇ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಅವೆಲ್ಲ ನಮ್ಮ ಮೂಢನಂಬಿಕೆ. ಅದಕ್ಕೇನು ಅಂತಂದ್ರೆ ಈ ಕಪ್ಪು ಬಿಳುಪು ಅನ್ನುವಂಥ ಭೇದ ಭಾವವನ್ನ, ಈ ರಾಗದ್ವೇಷವನ್ನ ಬಿಟ್ಟು ಏನು ಅಂತಂದ್ರೆ ನಾವು ಇಬ್ಬರು ಸಮಾನತೆ ಸಾಮರಸ್ಯವನ್ನ ಸಾರೋಣ ಅನ್ನೋದಕ್ಕೆ ಈ ಈ ಸಾಲುಗಳು ಉದಾಹರಣೆ ಆಗ್ತಾವ. ನಾ ಕಪಿಲೆ ನನ್ನ ಕೆಚ್ಚಲಲ್ಲಿ ಬಿಳಿಯ ಹಾಲಾಗಿ ಬಾಳುಬಾರೆ. ನೋಡ್ರಿ, ಭಾರತದ ಅತ್ಯುತ್ತಮ ಹಸುವಿನ ತಳಿಗಳಲ್ಲಿ ಕಪಿಲೆ ಎನ್ನುವಂಥ ಹಸುವಿನ ತಳಿಯು ಒಂದು. ಹಾಗೆ ನಮ್ಮ ದೇಶದಲ್ಲಿ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ಗೋವು ಪೂಜನೀಯ ಅಂತಲೂ ಹೇಳ್ತೀವಿ. ಆ ಹಸುವಿನ ಬಣ್ಣ ಏನು ಅಂದ್ರೆ, ಅಥವಾ ಆಕಳ ಬಣ್ಣ ಏನು ಅಂದ್ರೆ ಕಪ್ಪಿರ್ತದೆ, ಆದ್ರೆ ಅದು ಕೊಡುವಂತ ಹಾಲು ಬಿಳಿಯಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಕವಿ ಇಲ್ಲಿ, ಬಿಳಿಯ ಹಾಲೇ ನೀನಾಗು ಎನ್ನುವ ಮೂಲಕ ಕಪ್ಪು ಔದಾರ್ಯವನ್ನ ಮರೆ ತಾನು ಆಕಳು ಕಪ್ಪಾಗಿದ್ರು ಕೂಡ ಹಾಲೇನು ಅಂದ್ರೆ ಅಲ್ಲಿ ಬೆಳ್ಳಗಾಗಿರೋದು ಕೊಡ್ತದೆ. ಇದು ಸಾಮರಸ್ಯ ಅನ್ನುವಂಥದ್ದನ್ನ ಹೇಳ್ತಾರೆ.
ನೀ ಮೃಗವು ನಿನ್ನ ನಾಭಿಯೊಳು ನಾ ಕಸ್ತೂರಿಯಪ್ಪೆ ಬಾರೆ. ಹಾಗೆ ಗಂಡು ಮೃಗ ಜಿಂಕೆ, ಗಂಡು ಜಿಂಕೆ ನೋಡೋದಕ್ಕದು ಕಪ್ಪಾಗಿರ್ತದೆ, ಆದ್ರೆ ಅದ್ರ ಹೊಟ್ಟೆಯಲ್ಲಿರುವಂಥ ಕಸ್ತೂರಿ, ಕಸ್ತೂರಿ ಏನು ಅಂದ್ರೆ ಅದೊಂದು ವಸ್ತು ಕಸ್ತೂರಿ ಅಂತ ಅದರ ಗರ್ಭದಲ್ಲಿ ಹೊಟ್ಟೆಯಲ್ಲಿ ಇರ್ತದೆ, ಅದು ಕಪ್ಪಾಗಿರ್ತದೆ. ಅಷ್ಟೇ ಅಲ್ಲದೆ ಎಷ್ಟೊಂದು ಸು ಸುಗಂಧಭರಿತವಾದಂಥದ್ದು ಆ ಕಸ್ತೂರಿಯ ಪರಿಮಳ ಎಷ್ಟೋ ದೂರ ದೂರದವರೆಗೂ ಹಬ್ತಾ ಇರ್ತದೆ. ಅದಕ್ಕೆ ಇಲ್ಲಿ ಕಪ್ಪು ಬಿಳುಪಿನ ಭೇದ ಬೇಡ ಅಂತ. ಅದು ಜಿಂಕೆ ಕಪ್ಪಾಗಿದ್ರು, ಗಂಡು ಜಿಂಕೆ ಕಪ್ಪಾಗಿ ಕಪ್ಪಾಗಿದ್ರು, ಅದು ಬೆಳ್ಳಗಾಗಿದ್ರು ಅದರ ಹೊಟ್ಟೆಯಲ್ಲಿರುವಂಥ ಕಸ್ತೂರಿ ಏನು ಅಂತಂದ್ರೆ ಕಪ್ಪಾಗಿರ್ತದೆ ಅನ್ನುವಂಥದ್ದನ್ನ ಹೇಳ್ತಾರೆ. ಅಲ್ಲಿ ನಮ್ಗೇನು ಅಂದ್ರೆ ಭೇದ ಭಾವ ಬೇಡ, ಇಬ್ರು ಪ್ರಮುಖರೇ ಆಗೋಣ, ಮೇಲು ಕೀಳು ಭೇದ ಭಾವವೆರಡು ಬೇಡ, ಜಿಂಕೆನೂ ಮುಖ್ಯ ಕಸ್ತೂರಿನೂ ಮುಖ್ಯ, ಹಾಗೆ ಆಕಳು ಮುಖ್ಯ ಆ ಹಾಲು ಮುಖ್ಯವು ಅನ್ನುವಂಥದ್ದನ್ನ ಹೇಳ್ತಾರೆ. ನಾ ನೀಲಮೇಘ ನನ್ನುದರದಲ್ಲಿ ಸೆಳೆ ಮಿಂಚಿನಂತೆ ತೋರೆ. ನೀಲಮೇಘ ಆಗ್ಲೇ ಹೇಳಿದೆ, ಕಪ್ಪು ಮೋಡ ಅಂತ ಹೇಳಿ. ಆ ಗಾಢವಾದಂಥ ಮೋಡ ಮಳೆಯ ಸಂಕೇತವಾದರೆ ನೀಲಿ ಮೋಡ, ಆ ಮೋಡದ ಹೊಟ್ಟೆನ ಸೀಳ್ಕೊಂಡು ಬರುವಂಥ ಮಿಂಚು ಕೂಡ ಬೆಳ್ಳಗಾಗಿರ್ತದೆ. ಮಿಂಚು ಮೋಡಗಳಿಂದಲೇ ಮಳೆ ಸುರಿತದೆ. ಅದಕ್ಕೆ ನಾವಿಬ್ರು ಏನು ಅಂದ್ರೆ ಅಲ್ಲಿ ಒಂದಾಗಿರೋಣ ಅನ್ನುವಂಥದ್ದು. ನೀ ಶ್ವೇತ ಪದ್ಮ ನಾ ನೀಲಭೃಂಗ ನಿನ್ನೆದೆಯ ಮಧುರ ಹೀರುವೆ. ನೋಡಿ, ನೀ ಶ್ವೇತ ಪದ್ಮ, ಶ್ವೇತ ಅಂದ್ರೆ ಬೆಳಗ, ಪದ್ಮ ಅಂದ್ರೆ ಹೂವು ಅಂತ. ನೀನು ಬಿಳಿ ಹೂವಾದ್ರೆ ನಾನು ನೀಲಭೃಂಗ, ನೀಲಭೃಂಗ ಅಂದ್ರೆ ದುಂಬಿ ಅಂತ. ನಾನು ದುಂಬಿಯಾಗಿ ನಿನ್ನ ಮಧುವನ್ನ ಹೀರ್ತೀನಿ, ಹೂವಿನ ಮಧುವನ್ನ ಹೀರ್ತೀನಿ ಅಂತ ಈ ರೀತಿಯ ಒಂದು ಹೋಲಿಕೆಗಳನ್ನ ಕೊಟ್ಟು ಕಪ್ಪು ಬಿಳಿಗೆ ಸರ್ವಕಾಲಿಕ ವರ್ಣ ಮೈತ್ರಿ ಅನಿವಾರ್ಯ ಅಂತ ಹೇಳ್ತಾ ಇದ್ದಾರೆ. ಇದು ಪ್ರಕೃತಿಯ ನಿಯಮವೂ ಹೌದು. ನಾವೆಷ್ಟೋ ಸಾರಿ ನಮ್ಮ ಸುತ್ತಮುತ್ತಲು ನೋಡಿರ್ತೀವಿ, ಒಂದೊಂದ್ ಸತಿ ಹೆಂಡತಿ ಬಹಳಷ್ಟು ಬೆಳಗಿರ್ತಾಳ, ಗಂಡ ಕಪ್ಪಾಗಿರ್ತಾನೆ. ಕೆಲವೊಂದ್ ಸತಿ ಗಂಡ ಬಹಳಷ್ಟು ಸುಂದರನಾಗಿರ್ತಾನೆ, ಹೆಂಡತಿ ಕಪ್ಪಾಗಿರ್ತಾಳೆ. ಆದ್ರೂ ಸಹ ಏನಂದ್ರೆ ಅವರಲ್ಲಿ ಪ್ರೀತಿ ಮೈತ್ರಿ ಇರ್ತದೆ, ಅಂದ್ರೆ ಆ ಭೇದ ಭಾವ ಇರೋದಿಲ್ಲ. ಹಾಗೆ ಕವಿ ಇಲ್ಲಿ ಇದು ಪ್ರಕೃತಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಬಣ್ಣಗಳನ್ನುವಂಥದ್ದೇನು ಅಂದ್ರೆ ನಾವ್ ಇವತ್ತಿಗೂ ಯಾರು ದಪ್ಪಿದಾರ, ಕಪ್ಪಿದಾರ, ಗಿಡ್ಡಿದಾರ, ಉದ್ದಿದಾರ, ಯಾವತ್ತಿಗೂ ನಾವೇನ್ ಮಾಡ್ತಾ ಇರ್ತೀವಿ ಅಂದ್ರೆ ಅಲ್ಲಿ ಹೀಯಾಳಿಸ್ತಾ ಇರ್ತೀವಿ. ಆದ್ರೆ ಇದು ಪ್ರಕೃತಿ ಅನ್ನುವಂಥ ಮಾತನ್ನ ಕವಿ ಹೇಳ್ತಾರೆ. ಪ್ರಕೃತಿ ನಿಯಮವೂ ಹೌದು. ಎಲ್ಲ ಒಂದೇ ತರ ಇದ್ಬಿಟ್ಟಿದ್ರೆ ನಮ್ಗೆ ಗುರುತಿಸೋದು ಕಷ್ಟ ಆಗ್ತಿತ್ತು. ಒಂದೇ ಕ್ಷಣ ನಾವು ಯೋಚನೆ ಮಾಡ್ಬೋದು, ಇಡೀ ಮನುಷ್ಯರೆಲ್ಲ ಒಂದೇ ತರ ಒಂದೇ ಬಣ್ಣ ಇತ್ತು ಅಂದ್ರೆ ಇವತ್ ನಾವ್ ಏನ್ ಹೆಸರು ಕೊಟ್ಟು ಕರಿತೀವಿ, ನೀನು ಸವಿತಾ ಮತ್ತೊಂದ್ ಸಂಗೀತ ಅದು ಇದು ಅಂತ ಹೆಸರು ಕರ್ ಕರಿತಾ ಇದ್ವಿ, ಯಾರಿಗೂ ಅದು ಭೇದವನ್ನ ಗುರುತಿಸೋಕ್ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರಿಂದ ಈ ಪ್ರಕೃತಿ ನಿಯಮವೂ ಹೌದು, ಆ ವಾಸ್ತವಿಕ ನೈಜತೆಯನ್ನ ತಿಳಿಬೇಕು ಅಂದಾಗ ಮಾತ್ರ ಬದುಕು ಸುಂದರವಾಗಿರ್ತಂತ. ಬರೀ ನಾವು ಏನು ಅಂತಂದ್ರೆ ಜೀವನೋದ್ದಕ್ಕೂ ರಾಗ, ದ್ವೇಷ, ಕೋಪ ಇವುಗಳನ್ನ ಒಂದೇ ಸಮನೆ ನಾವು ಮಾಡ್ತಾ ಇದ್ವಿ ಅಂತಂದ್ರೆ ನಾವು ನಿಜವಾಗ್ಲೂ ಏನಾರ ಹಳದಿ ತ್ಯಾಜ್ಯ ಆಗ್ತೀವಿ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೇನು ಅಂದ್ರೆ ನಾವು ಸಾರ್ವಕಾಲಿಕವಾಗಿ ಸತ್ಯವಾದಂಥ ಆ ಸಮಾನತೆ ಅನ್ನ ಬೆಳೆಸ್ಕೋಬೇಕು ಅನ್ನುವಂಥ ಒಂದು ವಾಸ್ತವಿಕ ಸತ್ಯವನ್ನ ಏನ್ ಮಾಡ್ತಾರೆ ಅಂದ್ರೆ ಕವಿ ಇಲ್ಲಿ ಹೇಳುವಂಥದ್ದು. ಈ ವರ್ಣಮೈತ್ರಿ ಅನಿವಾರ್ಯ ಗೆಳತಿ, ಸರ್ವತ್ರ ವಿಶ್ವ ಪ್ರಕೃತಿ, ತೋರುವುದೇ ಇದನ್ನೇ ಸಾರುವುದೇ ಇದನ್ನೇ, ಇದೇ ಅದರ ನೀತಿ. ಹೊತ್ತಾರೆ ಕಪ್ಪು ಮತ್ತಷ್ಟು ಹಳದಿ ಹೊತ್ತೇರ ಬಿಳುಪು ಗೆಳತಿ, ನಿನ್ನಂಗ ಬಿಳಿದು ಇದೋ ನೆರಳು ಕಪ್ಪು ಎಲ್ಲಿ ಹುದುವೈರ. ನಾಗ್ಲೇ ಹೇಳಿದ ಹಾಗೆ ಕಪ್ಪು ಬಿಳುಪು ಅನ್ನುವಂಥ ಸಮಾನತೆ ಸಾರಸ್ಯದ ಬದುಕಾಗಿ ಬಂದಿರುವಂಥದ್ದು ತಲತಲಾಂತರಗಳಿಂದ ಬಂದಿರುವಂಥದ್ದು ಅಂತ. ಇದು ಮೈತ್ರಿ, ವರ್ಣ ಮೈತ್ರಿ ಅನಿವಾರ್ಯ ಕೂಡ, ಹಾಗೆ ಪ್ರಕೃತಿಗೂ ಇದೇನು ಅಂತಂದ್ರೆ ಅನಿವಾರ್ಯ. ಆಗ್ಲೇ ಹೇಳ್ದಂಗೆ ನೋಡಿ, ಕಪ್ಪು ಭೂಮಿಯಲ್ಲಿ ಬಿಳಿಯದಾದಂಥ ಹತ್ತಿ ಬೆಳೆಯುವಂಥದ್ದನ್ನ ನಾವು ಕಾಣ್ತೀವಿ. ಹಾಗೆ ಇರುವುದು ನಿಜ, ಇದು ಇದನ್ನ ಒಪ್ಕೊಳ್ಬೇಕಾದಂಥದ್ದು ಇದೇ ನೀತಿ ಅನ್ನುವಂಥದ್ದನ್ನ ಹೇಳ್ತಾರೆ. ಅದ್ರ ಜೊತೆಗೆ ನಿನ್ನಂಗ ಬಿಳಿದು ಇದೋ ನೆರಳು ಕಪ್ಪು ಎಲ್ಲಿ ಹದು ವೈರನಿ. ಆದ್ರೂ ನಾವು ಬೆಳಗ್ಗೆ ಕಪ್ಪು ಅಥವಾ ಶ್ರೀಮಂತ ಬಡವ ಎನ್ನುವಂಥ ತಾರತಮ್ಯಗಳನ್ನ ನಾವು ಯಾವಾಗ್ಲೂ ಏನು ಅಂದ್ರೆ ಮಾಡ್ತಾನೆ ಇರ್ತೀವಿ ಅಂತ. ಅದಕ್ಕೆ ಕವಿ ಹೇಳ್ತಾರೆ, ನಾನ್ ಬೆಳಗಾದ್ರೆ ಏನು, ನನ್ನ ಹಿಂದೆ ಇರುವಂತ ನೆರಳು ಕೂಡ ಏನು ಅಂತಂದ್ರೆ ಕಪ್ಪು. ಹಾಗಂತ ನಮ್ಮ ನೆರಳನ್ನ ನಾವು ವಿರೋಧಿಸ್ತೀವ ಅಥವಾ ವೈರಿನ, ಅದು ಖಂಡಿತ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಈ ರೀತಿ ಕವಿ ಒಂದು ಪ್ರಶ್ನೆ ಉತ್ತರಗಳ ಮೂಲಕ ಏನು ಅಂತಂದ್ರೆ ಅಲ್ಲಿರುವಂಥ ಪೂರ್ವಾಗ್ರಹತೆಯನ್ನ ಹೇಳುವಂಥ ಕೆಲಸವನ್ನ ಮಾಡ್ತಾರೆ. ಮನುಷ್ಯ, ಪ್ರಾಣಿ, ಗಿಡ, ಮರ, ನಿಸರ್ಗ ಹೀಗೆ ಎಲ್ಲವೂ ಪರಸ್ಪರ ಸಹಕಾರದಿಂದ ಇರ್ಬೇಕು. ಕೇವಲ ನಾವೀಗ ಬೆಳಗ ಕಪ್ಪ ಅನ್ನುವಂಥ ಅಷ್ಟೇ ವಿಚಾರ ಅಲ್ಲ, ಪ್ರಕೃತಿಯಲ್ಲಿ ಎಲ್ಲವೂ ಕೂಡ ಸಹಕಾರದಿಂದಲೇ ಇರಬೇಕು. ಅವಾಗ್ಲೇ ಏನು ಅಂತಂದ್ರೆ ನಾವೆಲ್ಲರೂ ಬದುಕ್ಲಿಕ್ಕೆ ಸಾಧ್ಯ. ಅದ್ರ ಜೊತೆಗೆ ಇಲ್ಲಿ ನಮ್ಮಲ್ಲಿ ಸೌಹಾರ್ದತೆ, ಸಹಕಾರ, ಪ್ರೀತಿ ಇವೆಲ್ಲ ಇರಬೇಕಾಗಿರೋದು ನಮ್ಮ ಹೊರ ರೂಪದಲ್ಲಿ ಅಲ್ಲ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಹೇಗೆ ಆಕಳು ಕಪ್ಪಾಗಿದ್ರು ಹಾಲು ಬಿಳುಪು ಕೊಡ್ತದೆ, ಕಪ್ಪಾದ ಮೋಡ ಭೂಮಿಯನ್ನು ಸಮೃದ್ಧಗೊಳಿಸ್ತದೆ, ಹಾಗೆ ನಮ್ಮ ಸೌಹಾರ್ದತೆ ಇರೋದು ಹೊರಗಿನ ಗುಣ ರೂಪ ರೂಪದಿಂದ ಅಲ್ಲ, ನಮ್ಮ ಆಂತರ್ಯದ ಸೌಂದರ್ಯದಿಂದ ಅನ್ನುವಂಥ ಮಾತನ್ನ ಹೇಳೋದ್ರ ಮೂಲಕ ಇಲ್ಲಿ ಆ ವರ್ಣಭೇದವನ್ನ, ಆ ತಾರತಮ್ಯವನ್ನ ಹೊಡೆದು ಹಾಕ್ಬೇಕು ಅನ್ನುವಂಥ ಮಾತನ್ನ ಕವಿ ಹೇಳ್ತಾರೆ. ಹಾಗೆ ನಾವು ಸಾಮರಸ್ಯ ಸೌಹಾರ್ದಯುತವಾದಂಥ ಬದುಕನ್ನ ಪ್ರಕೃತಿಯೊಂದಿಗೂ ಆಗಿರ್ಬೋದು, ಮನುಷ್ಯರೊಂದಿಗೂ ಆಗಿರ್ಬೋದು ಮಾಡ್ಬೇಕು ಅನ್ನುವಂಥ ಸಂದೇಶವನ್ನ ಈ ಒಂದು ಪದ್ಯದ ಮೂಲಕ ಹೇಳ್ತಾರೆ. ಧನ್ಯವಾದಗಳು.